ನಮಸ್ಕಾರ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋದ್ರ ಎಲ್ಲರಿಗೂ ಸ್ವಾಗತ. ಇವತ್ತು ಪಿಕೋ ಫಾಲ್ ಮಾಡೇಕೇನ್ರಿ. ಭಾಳ ಅದಾವ್ರಿ ಸಾಡಿ, ಹಿಂಗಾಗಿ ಅವತ್ತನ್ನ ಕಂಪ್ಲೀಟ್ ಮಾಡ್ಬೇಕಾಗೈತೆ ರೀ. ಅದ್ರೊಳಗನ ನಾಳೆ ಅಂದ್ರೆ ಇವತ್ತು ಸಾಯಂಕಾಲ ತನಕ 3 ಸಾಡಿ ಕಂಪಲ್ಸರಿ ಕೊಡಬೇಕಾಗೈತೆ ರೀ. ಅಂದ್ರೆ ಒಂದು ಮನೆಯವ್ರು ಅದಾವ ರೀ, ಅವ್ರದ್ದು ಫಂಕ್ಷನ್ ಐತ್ರಿ ನಾಳೆ ಬೆಳಗ್ಗೆ ರೀ. ಹಿಂಗಾಗಿ ಅದನ್ನ ಫಸ್ಟ್ ಮಾಡ್ಬೇಕಾಗೈತೆ ರೀ. ಟೈಮ್ ಆಲ್ಮೋಸ್ಟ್ ಭಾಳ ಆಗಿ ಹೋಗೈತೆ ರೀ, ಇಟ್ಟೊತ್ತಿಗೆ ಹಿಡಿಬೇಕಾಗೈತೆ ರೀ. ಫಾಲ ತಂದೀನಿ ರೀ ನಾ ಅದನ್ನ ಇದು ಹಚ್ಬೇಕಂತಂದು. ಆದ್ರೆ ಅದು ಕಲರ ಆಮೇಲೆ ಆ ಸಾಡಿ ಕಲರ ಚೇಂಜ್ ಆತ್ರಿ ಅದು. ಹಿಂಗಾಗಿ ನಾ ತಂದದ ಕಲರ ಚೇಂಜ್ ಆತ್ರಿ ಅದು. ಹಿಂಗಾಗಿ ಅದನ್ನು ಅವಸರದ್ರೊಳಗೆ ಈ ಕಲರ್ ಐತನೋ ಅಂತಂದು ಅದಂದು ಆ ಕಲರ್ ತಂದೀನಿ ರೀ. ಅದು ಮ್ಯಾಚ್ ಆಗಲಿಲ್ಲ. ನಾನು ಮತ್ತು ವಾಪಸ್ ತಗೋತನ ಕುಂದಿರ್ಬೇಕಾಗೈತೆ ರೀ. ಹಿಂಗಾಗಿ ಈಗ ತರ್ಸೇನಿ ರೀ. ಇನ್ನು ಹಚ್ಚುನು ಬರತ್ನಷ್ಟೆ. ಪಟ ಪಟ ಆದಷ್ಟು ಕೆಲಸ ಮುಗಿಸಿ ಅವ್ರದ್ದು ಸಾಡಿ ಕೊಡ್ಬೇಕಾಗೈತೆ ರೀ. ಮೂರದವ್ರ ಸಾಡಿ ಆಲ್ಮೋಸ್ಟ್ ಅವ್ರು ಕೊಡುವನ ರೀ. ಹಿಂಗಾಗಿ ಈಗ ಎಷ್ಟೊತ್ತಿದ್ರೆ ಮುಗಿಸ್ಬೇಕಾಗೈತೆ ರೀ. ಟೈಮ್ ಆಲ್ಮೋಸ್ಟ್ ಇಲ್ಲಾಂದ್ರೂ 2:30 ಮ್ಯಾಲಾಗೈತೆ ಕಾಣ್ತೈತೆ ರೀ. ಬರ್ರಿ
ಬರ್ರಿ ಇಲ್ಲಿ 3 ಸೀರೆ ನೋಡ್ರಿ, ಒಂದೇ ಕಲರ್ದು ಇದ್ದವು ರೀ. ಇವು ಒಂದೇ ಮನೆಯವ್ರೂ ಇದ್ವು ಮತ್ತು ಸೇಮ್ ಅಂದ್ರೆ ರೀ. ಅಂದ್ರೆ ಇವತ್ತು ಅವ್ರದ್ದು ಫಂಕ್ಷನ್ ಐತ್ರಿ, ಹಿಂಗಾಗಿ ಕೊಡ್ಬೇಕಾಗೈತೆ ರೀ ಅವರಿಗೆ. ನಾನು ಏನು ಮಾಡೀನಿ ರೀ, 3 ಒಂದೇ ಸರಿ ಇದ್ದು ನಾನು ಏನು ಮಾಡೀನಿ ರೀ, ಪಟ ಪಟ ಫಸ್ಟ್ ಅದನ್ನೆಲ್ಲ ಕಟ್ ಮಾಡ್ಕೋಬೇಕಂತ ನೋಡಿರಿ. ಈಗ ಕಟ್ ಮಾಡ್ಕೋತೇನೆ, ದಂಡಿ ಎಲ್ಲ ಸ್ಟ್ರೇಟ್ ಮಾಡ್ಕೊತೀನಿ ರೀ. ಆಮೇಲೆ ಮತ್ತೊಂದು ಏನಂದ್ರೆ ರೀ, ಈಗ ಆಲ್ರೆಡಿ ನಾ ಶೇರ್ ಮಾಡೇನಿ ನಿಮ್ಮ ಜೊತೆ ಹೇಳೀನಿ ರೀ. ನಾ ಮೊದಲೇ ನಾ ಕಲರ್ ತಂದಿದ್ದೆ, ಈ ಗ್ರೀನ್ ಕಲರ್ ಈಗೇನು ನಿಮ್ಗೆ ಕಂಡು ಕಾಣ್ತೈತ್ರಲ್ಲ ಇಲ್ಲಿ ಸೀರೆ ಸೆರಗ, ಆ ಕಲರ್ ತಂದೀನಿ ರೀ ನಾ. ಆದ್ರೆ ಅದೇ ಕಲರ್ ದಡಿ ಐತ್ರಿ ಕೆಳಗೆ ತಂದು ನಾ ಆ ಕಲರ್ 3 ಇದನ್ನು ತಂದೀನಿ ರೀ, ಫಾಲ್ ತಂದೀನಿ ರೀ. ಆಮೇಲೆ ಸಾಡಿ ಬಿಚ್ಚಿದ ನಂತರ ಗೊತ್ತಾತು ರೀ, ಒಳಗಿನ ಸೈಡನ ಯೆಲ್ಲೋ ಕಲರ್ ಐತೆ ತಂದು ನೋಡ್ಬೋದು ನೀವು ಇಲ್ಲಿ ಯೆಲ್ಲೋ ಕಲರ್ ಐತೆ ತಂದು. ಅದಕ್ಕೆ ಏನು ಮಾಡೀನಿ ರೀ, ಮತ್ತೆ ಎಲ್ಲ ಕೆಲಸ ಎಲ್ಲ ಕೆಟ್ಟೈತ್ರಿ ನಂದು ಉಲ್ಟಾ ರೀ. ಮತ್ತು ವಾಪಸ್ ಇನ್ನು ಫಾಲ್ ತರ್ಬೇಕಾರೆ ರೀ 3 ಕಿಲೋಮೀಟ್ರ್ ಐತ್ರಿ ಇಲ್ಲಿಂದ ನಮ್ಮ ನಾ ತರೋ ಸ್ಟೇಷ್ನರಿ ಐತೇನು ರೀ. ಹಿಂಗಾಗಿ ಮತ್ತೆ ಹೋಗಿ ವಾಪಸ್ ತೊಗೊಂಬರೋದಂದ್ರೆ ಅದು ಇದನ್ನ ಐತ್ರಿ, ಆಟೋ ಬೇಗ ಸಿಗ್ತಾವೆ, ಸಿಗಂಗಿಲ್ಲ ನಮ್ಮಲ್ಲಿ ಹೀಗೆ ರೀತಿ ಐತ್ರಿ. ಹಿಂಗಾಗಿನಿಲ್ಲ ರೀ ಮತ್ತು ಇವ್ರಿಗೆ ಫೋನ್ ಹಚ್ಚಿ ಹೇಳೋಣ, ಇವ್ರು ಆಮೇಲೆ ಕೈಯನ್ ಕೆಲಸ ಬಿಟ್ಟು ಆಮೇಲೆ ನನ್ನ ಸಲುವಾಗಿ ತಂದು ಕೊಟ್ರು ನೋಡಿರಿ ಇದನ್ನ. ಅದೊಂದು ಹೆಲ್ಪ್ ಆತು ನನಗೆ ರೀ. ನಾವು ಏನಾರೇ ಮಾಡ್ಬೇಕಂದ್ರೆ ನೋಡಿರಿ ತ್ರಾಸು ಆಕತ್ರಿ ನಾ ಅಂತೇಳಿ ರೀ. ನನಗಾಗಿದ್ದಿತ್ತು ಒಂದು ಹೇಳತ್ತೇನೆ ರೀ, ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊತೇನೆ ರೀ. ನಾವು ಏನಾರ ಸಾಧಿಸ್ಬೇಕಾರೆ ನೋಡಿರಿ ಈಗ ಎಷ್ಟೋ ತ್ರಾಸುಗಳು ಆಕಾವು, ಇದನ್ನ ಆಕಾವು ರೀ. ಈಗ ಖಾಲಿ ಕುಂದ್ರದೇನಂತಂದ್ರೆ ನಾ ಇದು ಜಾಬ್ ಮಾಡ್ತಂತ ಅನ್ಕೋಬೋದು ರೀ. ಅಂದ್ರೆ ಮನ್ಯಾಗ ಎಷ್ಟೋ ಒಂದು ಜನ ಖಾಲಿ ಇರ್ತಾರಲ್ಲ ರೀ, ಈ ರೀತಿ ಏನರ ಮಾಡಿದ್ರೆ ಸಣ್ಣ ಪುಟ್ಟ ಇದನ್ನ ಮಾಡ್ಕೊಂಡ್ರು ನಾ ಅಂತ ನಮ್ಮ ಖರ್ಚಿಗೆ ನಾವು ನಮಗೆ ಯಾರ ಕಡೆ ಕೈ ಚಾಚಕ್ಕೆ ಹತ್ತಂಗಿಲ್ಲ ತಂದ ನಾ ಅನ್ಕೋತೇನೆ ರೀ. ನಂದು ಹಂಗಾಗೈತೆ ರೀ. ಮೊದಲೆಲ್ಲ ನನಗೆ ಏನರ ಬೇಕಾಯ್ತಂದ್ರೆ ನಾ ಇವ್ರು ಕೊಡ್ತೀರಿ, ಆದ್ರೇನಿಲ್ಲ ರೀ ನನಗೆ ಅವ್ರ ಕಡೆ ಕೇಳೋದಂದ್ರೆ ನನಗೂ ಒಂದು ರೀತಿ ಮುಜುಗರ ಅನಿಸ್ತೈತೆ ರೀ. ಹಿಂಗಾಗಿ ಅದೇನೋ ಬೇಡ ಬೇಡ ತಂದು ಏನು ಮಾಡೇನಿ ರೀ, ನಾನು 10 ವರ್ಷ ಆತ್ರ ನಾ ಈಗ ಮಷಿನ್ನ ಸ್ಟಿಚ್ ಮಾಡಾಕತ್ತ ನೋಡಿರಿ. ಫಸ್ಟ್ ಮಷಿನ್ ಅಂದ್ರೆ ಇದ ನಂದು ಪಿಕೋ ಫಾಲ್. ಈಗೇನು ನಾ ಜೋಡ್ಸಾತೇನ್ರಲ್ಲ ರೀ, ಇದು ಐತೇನು ರೀ. ಅದಾದ ನಂತರ ನಾ ಮತ್ತೊಂದು ಈಗೇನು ಆಗಳೆ ತೆಗೆದಿಟ್ಟೇನ್ರಲ್ಲ ರೀ, ಆ ಮಷಿನ್ ರೀ. ಆಮೇಲೆ ತೊಗೊಂಡು ನಾನು ಫಸ್ಟ್ ತೊಗೊಂಡದ್ದು ಮಾತ್ರ ಇದೆ ರೀ ಪಿಕೋ ಫಾಲ್. ಆಮೇಲೆ ಇದ್ರೊಳಗೆ ಸ್ಟಿಚ್ ಇದನ್ನು ಐತ್ರಿ, ನಾರ್ಮಲ್ ಸ್ಟಿಚ್ನೂ ಐತ್ರಿ. ಎರಡು ಒಂದೇ ಥರ ಅದಾವ ತಂದು ಏನು ಮಾಡೀನಿ ರೀ, ಒಂದೇ ತಂದಿರಿ ಇವ್ರು ಎರಡು ಕೂಡಿನ. ಆಮೇಲೆ ಆಮೇಲೆ ನಾನು ಬ್ಲೌಸ್ ಅದು ಇದ್ರೊಳಗೆ ಸ್ಟಿಚ್ ಮಾಡಕ್ಕೆ ಬರ್ತೈತೆ ರೀ. ಆದ್ರೇನಿಲ್ಲ ರೀ, ದಿಪ್ಪನು ಅರಿವಿ ಅಂದ್ರೆ ರೀ, ಈ ಬ್ಯಾಗ್ ಅನ್ರಿ, ಇಲ್ಲಾರ ಮತ್ತೇನಾರ ಅನ್ರಿ, ಇಂಥವೆಲ್ಲ ಇದ್ರೊಳಗೆ ಸ್ಟಿಚ್ ಮಾಡೋಕೆ ಆಗಂಗಿಲ್ಲ ರೀ. ನಾನು ಏನು ಮಾಡೀನಿ ರೀ, ಇದನ್ನ ಒಂದು ಫಸ್ಟ್ ತೊಗೊಂಡೇನಿ ರೀ. ಇದು ದುಡ್ಡಿನ್ಯಾಗ ಏನು ಮಾಡೀನಿ ರೀ ನಾನು ಮತ್ತೊಂದು ಆದ ಮಷೀನ್ ತೊಗೊಂಡೇನಿ ರೀ. ಅಂದ್ರೆ ಮ್ಯಾಗಿಂದು ಇದನ್ನ ಒಂದು ಗಟ್ಟು ಒಂದು ತೊಗೊಂಡೇನಿ ರೀ. ಕೆಳಗಿಂದ ಏನು ಇದೇನು ಸ್ಟ್ಯಾಂಡ್ ಟೇಬಲ್ ಅನ್ಬೋದು, ಸ್ಟ್ಯಾಂಡ್ ಐತ್ರಲ್ಲ ರೀ, ಅದು ಒಂದೇ ಐತ್ರಿ ನಂದು. ಹೀಗಾಗಿ ಪ್ರತಿಯೊಂದು ಸರ್ತಿ ಸಾಡಿ ಪಿಕೋ ಫಾಲ್ದು ಸಾಡಿ ಬಂದು ಅಂದ್ರೆ ಅದನ್ನು ಚೇಂಜ್ ಮಾಡೋದು ರೀ. ಆಮೇಲೆ ಹೊಲಿಗೆ ಬಂದು ಅಂದ್ರೆ ಅದನ್ನು ಇದನ್ನು ಚೇಂಜ್ ಮಾಡೋದು ರೀ. ಹಿಂಗೆ ಆಗತೈತೆ ರೀ ನನಗದು. ಈಗೇನು ಮತ್ತೊಂದು ತೊಗೋಬೋದು ನಾ ಮ್ಯಾತ ಕೆಳಗಿಂದ ಇದನ್ನ ಇಲ್ಲ ಅನ್ನಂಗಿಲ್ಲ. ಆದ್ರೆ ಏನಿಲ್ಲ ರೀ, ನಮ್ಮಲ್ಲಿ ಜಾಗ ಅಡ್ಜಸ್ಟ್ ಇಲ್ಲ ರೀ. ಹಿಂಗಾಗಿ ಇಟಕರ ಐತ್ರಲ್ಲ, ಹಿಂಗಾಗಿ ಮತ್ತೊಂದು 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 ಎಲ್ಲಿ ಇದು ಮಾಡ್ಕೋದತ್ತಂದು. ಹಿಂಗಾಗಿ ನಾ ಏನು ಮಾಡೀನಿ ರೀ, ಅದನ್ನ ತರಕ್ಕೆ ಹೋಗೇ ಇಲ್ಲ ರೀ. ಸ್ವಲ್ಪ ಗಂಟು ಪ್ರಾಬ್ಲಮ್ ಆಗೈತೆ ರೀ. ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಭೀ ತ್ರಾಸು ಆಗತೈತೆ ರೀ. ಒಂಚೂರು ಅಡ್ಜಸ್ಟ್ ಮಾಡ್ಕೊರಿ ನೋಡು ನೋಡು ರೀ. ಇಲ್ಲಿ ನಾ ಏನು ಮಾಡೇನಂದ್ರೆ ಫಸ್ಟಕ್ಕೆ ಒಂದೇ ಕಲರ್ದು ಸಾಡಿ ಇದ್ದು ನನಗೆ ಒಂದು ಏನು ಬೆನಿಫಿಟ್ ಆತಂದ್ರೆ ರೀ, ದಾರ ಚೇಂಜ್ ಮಾಡಕ್ಕೆ ಹತ್ಲಿಲ್ಲ ರೀ ನನಗೆ. ನೋಡಿರಿ ಇಲ್ಲಿ ಪಟ ಪಟ ಏನು ಮಾಡೀನಿ ರೀ, ಫಸ್ಟಕ್ಕೆ ಎಲ್ಲ ಪಿಕೋ ಹಾಕೊಂಡೇನಿ ರೀ. ನೋಡಿರಿ ನೋಡಿರಿ ಈ ರೀತಿ ಎಷ್ಟು ಚಂದ ಬಂದೈತೆ ಅನ್ನೋದು ಸಣ್ಣಂಗೆ ರೀ. ಫಸ್ಟಕ್ಕೆ ಏನು ಮಾಡೀನಿ ರೀ, ಪಟ ಪಟ ಎಲ್ಲ ಮೂರು ಸಾಡಿಗಳು ಪಿಕೋ ಮಾಡ್ಕೊಂಡೇನಿ ರೀ. ಆಮೇಲೆ ಅದಾದ ನಂತರ ನೋಡಿರಿ, ಫಾಲ್ ಏನು ವಾಶ್ ಮಾಡಿ ಇಸ್ತ್ರಿ ಮಾಡೇನಿ ಇದು ಮಾಡೀನಿಲ್ಲ, ಅದನ್ನ ಪಟ ಆಮೇಲೆ ಪಟ ಪಟ ಹಚ್ಕೊಂಡೇನಿ ರೀ ಅದನ್ನು ರೀ. ಹೀಗಾಗಿ ನನಗೆ ಈ ಕೆಲಸನ ಭಾಳ ಲೇಟ್ ಅನಿಸ್ಲಿಲ್ಲ ರೀ. ಕೆಲವೊಮ್ಮೆ ಏನಾಕತ್ರಿ, ಸಾಡಿಗಳು ಭಾಳ ಇರ್ತಾವೆ ರೀ, ಆದ್ರೆ ಏನಿಲ್ಲ ಕಲರ್ ಸಾರ್ಕೆ ಚೇಂಜ್ ಮಾಡ್ಕೋತ ಕುಂಡ್ರದಾಕತ್ತೆ. ದಾರಗಳು ಪ್ರತಿ ಸರ್ತಿ ರಿಂಗ್ಯಾಗ ತುಂಬೋದು, ಆಮೇಲೆ ದಾರ ಚೇಂಜ್ ಮಾಡೋದು, ಈ ಥರ ಟೈಮ್ ಅರ್ಧ ವೇಸ್ಟ್ ಆಕತ್ರಿ. ಹಿಂಗಾಗಿ ಏನಿಲ್ಲ ನೋಡಿರಿ ಇಲ್ಲಿ ಫಾಲ್ ಇದು ನೋಡ್ಬೋದು ನೀವು ಎಷ್ಟು ಸಣ್ಣಾಗಿ ಚಂದ ಬಂದೈತೆ ಅನ್ನೋದು ರೀ. ಈ ರೀತಿನೇ ನೋಡಿರಿ ಪಟ ಪಟ ಎಲ್ಲ ಏನು ಮಾಡೀನಿ ರೀ, ಮೂರು ಸಾಡಿಗಳೆಲ್ಲ ಹಚ್ಕೊಂಡೀನಿ ರೀ ಎಲ್ಲಾನ. ನೋಡ್ಬೋದು ನೀವು ಇಲ್ಲಿ. ನಾವು ದುಡಿಯಾಕತ್ತಂದ್ರೆ ನಮ್ದೊಂದು ರೀತಿ ಹೆಮ್ಮೆನೇ ಬೇರೆ ಅನ್ಸುತ್ತೆ ನನಗೆ ಅನ್ಸಿದ್ರಿ. ನಾ ಹೇಳತ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಪ್ರತಿಯೊಂದು ಹೆಣ್ಮಕ್ಳದ್ದು ಅನ್ನತ್ತೀನಿ ರೀ. ನಾ 10 ರೂಪಾಯಿ ಇವತ್ತು ದುಡಿಲ್ರಿ, ಆದ್ರೆ ನನಗೆ ಪ್ರೌಡ್ ಫೀಲ್ ಐತ್ರಿ. ಯಾಕಂದ್ರೆ ಇದು ನನ್ನ ದುಡ್ಡು ನಾ ಖರ್ಚು ಮಾಡಕ್ಕೆ ನನಗೆ ಇಲ್ಲಿ ಇದ್ರ ಮ್ಯಾಲೆ ಹಕ್ಕೈತಿ. ಯಾರ ಕಡೆದು ಅಂದ್ರೆ ಯಾರ ಕಡೆ ಕೇಳೋಂಗಿಲ್ಲ, ರೈತ್ರದೇನು ನಾ ಲೆಕ್ಕಪತ್ರ ಯಾರಿಗೆ ಕೊಡೋಂಗಿಲ್ಲ ಅಂತಂದು ಹಿಂಗಿಂದ ಒಂದು ಇದನ್ನ ಇರೋದು ರೀ. ಹಿಂಗಾಗಿ ಏನಿಲ್ಲ ರೀ, ನಾ ಪ್ರತಿ ಸರ್ತಿ ಪ್ರತಿ ಹೆಣ್ಮಕ್ಳಿಗೆ ಇದು ಹೇಳೋದು ರೀ, ಏನಾರ ಮಾಡಿರಿ ಆದ್ರೆ ಮಾಡಿರಿ ನಾ ಅಂತಂದು, ಸಣ್ಣ ಪುಟ್ಟ ಕೆಲಸನ ಮಾಡಿರಿ ಆದ್ರೆ ಮಾಡಿರಿ ಅಂತೇನೆ ರೀ ನಾನು.
ಫೈನಲಿ ಪಿಕೋ ಫಾಲ್ ಮಾಡೋದಾಗೈತೆ ರೀ. ಇನ್ನು ಕೈ ಹೊಲ್ಗೆ ಬಾಕಿ ಐತೆ ಮಾತ್ರ ರೀ. ಪಿಕೋ ಫಾಲ್ ಮಾಡೋದು ಮೂರು ಸಾಡಿ ಆಗ್ಯಾವ ನೋಡಿರಿ. ನೋಡ್ಬೋದಾ ನೀವೀಗ ಕೈ ಹೊಲಿಗೆ ಹಾಕೋದಕ್ಕೆ. ಇದು ಒಂದು, ಇದು ಎರಡು, ಇದು ಮೂರು. ಇಲ್ಲಿ ಕೈ ಹೊಲಿಗೆ ಬರ್ತದೆ ರೀ. ಅನ್ಕಸ್ಮಾಟ ಮಷಿನ್ ಹೊಲಿಗೆ ಹಾಕಿರ್ತೇನೆ ರೀ ದಮ್ಮ, ಅಂದ್ರೆ ಕೈ ಹೊಲಿಗೆ ಹಾಕೋಕೆ ಈಸಿ ಆಕತ್ತಂದು. ಆಲ್ಮೋಸ್ಟ್ ನೋಡ್ಬೋದು ನೀವು ಇಲ್ಲಿ ಮೂರು ಸಾಡಿ, ಇದು ಒಂದು, ಎರಡು, ಆಮೇಲೆ ಇದೊಂದು ಮೂರು ಆಗೈತೆ ರೀ. ಯಾವಾಗ 2:30 ಕೂತೀನಿ ನೋಡಿರಿ. ಹೇಳೇನು ನಿಮ್ಗೆ ಆಲ್ಮೋಸ್ಟ್ ನಿಮ್ಮ ಜೊತೆ ಶೇರ್ ಮಾಡೇನಿ ರೀ. ಟೈಮ್ ನೋಡ್ಬೋದಾ, ಕರೆಕ್ಟ್ 4 ಆಗೈತೆ ರೀ ಟೈಮ. ಪಿಕೋ ಫಾಲ್ ಮಾಡೋದಾಗೈತೆ ರೀ. ಇನ್ನು ಕೈ ಹೊಲಿಗೆ ಹಾಕ್ತೇನೆ ರೀ. ಕೈ ಹೊಲಿಗೆನೂ ಇನ್ನೊಂದು ಅರ್ಧ ತಾಸು ಆಗ್ಬೋದು, ಇಲ್ಲತ್ತಂದ್ರೆ ಒಂದು ತಾಸು ತಿಳ್ಕೊರಿ. ಅಂದ್ರೆ 2:30ರಿಂದ 5 ಗಂಟೆ ಮಟ್ಟ ಆಗ್ಬೋದು ರೀ. ಅಷ್ಟು ಕಂಪ್ಲೀಟ್ ಮಾಡ್ತೇನೆ ರೀ, ಬರ್ರಿ.
ಈಗ ನೋಡಿರಿ, ಎಲ್ಲ ಆದ ನಂತರ ಲಾಸ್ಟಿಗೆ ಕೈ ಹೊಲಿಗೆ ರೀ. ಪಟ ಪಟ ಇದನ್ನಷ್ಟು ಕೈ ಹೊಲಿಗೆ ಹಾಕ್ಕೊಂಡೀನಿ ರೀ. ಅಂದ್ರೆ ಅವ್ರು ಬರೋರ್ದ್ರ ಕಸ್ಟಮರ್ ಇದು ಮಾಡಿ ಹಂಗಾಗಿನಿಲ್ಲ ರೀ ಇದು ಮಾಡ್ಕೊಂಡೀನಿ ರೀ. ಟೈಮು ಆಲ್ರೆಡಿ ತೋರ್ಸೀನಿ ನಿಮಗೆ ರೀ. ಈಗ ನೋಡಿರಿ, 2-3 ತಾಸ್ನ್ಯಾಗ ನಮ್ಗೆ ಇಲ್ಲಂದ್ರೂ ನೋಡಿರಿ, ನಾ ತಗೋದ ನಮ್ಮಲ್ಲೇ 80 ರೂಪಾಯಿ ಐತ್ರಿ. ಆದ್ರೆ ನಾ ತಗೋದು ಏನು ಮಾಡೀನಿ ರೀ, 70 ರೂಪಾಯಿ ತೊಗೋತೇನೆ ರೀ ಒಂದು ಸಾಡಿಗೆ. ನಮಗೆ ಇಲ್ಲಂದ್ರೆ ಒಂದು 200 ರೂಪಾಯಿ ರೀ. 2-3 ತಾಸ್ನ್ಯಾಗ 200 ರೂಪಾಯಿ ನಮಗೆ ಯಾರು ಕೊಡ್ತಾರೆ ಹೇಳ್ರಿ. ಹಿಂಗಾಗಿ ಕಷ್ಟಪಟ್ರೆ ದುಡ್ಡು ಬರ್ತದೆ, ಪ್ರತಿಯೊಂದು ಇದನ್ನ ಹಂಗೆ ಐತ್ರಿ. ನಾವು ಕಷ್ಟಪಟ್ಟಾಗ ನಮಗೆ ದುಡ್ಡು ಬರ್ತೈತೆ ರೀ. ಹಿಂಗಾಗೇನಿಲ್ಲ ರೀ. ಮನ್ಯಾಗ ಕೂತು ಆಮೇಲೆ ನೆರಳಾಗಿನ ಕೆಲಸ ಏನೋ ಅಷ್ಟೇನೆ ಹೆವಿ ಇದನ್ನ ಎಲ್ಲ ಅನ್ಸತ್ತೆ ರೀ. ಹಿಂಗಾಗಿ ಇದನ್ನ ನಾವು ಮಾಡ್ಕೋಬೋದು. ಅದಕ್ಕೆ ಪ್ರತಿಯೊಂದು ಹೆಣ್ಮಕ್ಳಿಗೆ ಹೇಳ್ತೇನೆ ರೀ, ಯಾರೂ ಕಲ್ತವ್ರನ್ನೇ ಬೇಕು ಹಾಗೇನಿಲ್ಲ ರೀ, ಕಲೀಲ್ದವ್ರೂ ಈ ಟೈಲರಿಂಗ್ ಕೆಲಸ ಮಾಡ್ಬೋದು ಅಂತ ಹೇಳ್ತೇನೆ ರೀ. ಈ ವಿಡಿಯೋ ಹೆಂಗೆ ಅನ್ಸೈತೆ ಅನ್ನೋದು ಹೇಳೋದು ಮಾತ್ರ ಮರಿಬೇಡ್ರಿ. ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬು ಮಾಡಿರಿ ಅಂತ ಹೇಳ್ತೇನೆ ರೀ. ಸಬ್ಸ್ಕ್ರೈಬ್ <clears throat> ದಯವಿಟ್ಟು ಮಾಡಿರಿ.